ಯಾವುದೇ ಕಾರ್ಯಕ್ರಮಕ್ಕೆ ಯಾವ್ದಾದ್ರು song launch, trailer, teaser launch ಇದ್ರೆ ಮೊದಲಿಗೆ ನೀವು ವಿಶ್ ಮಾಡ್ಬಿಟ್ಟು ಲಾಂಚ್ ಮಾಡ್ತೀರಾ. ಬಟ್ ಇಲ್ಲೊಂಚೂರು ಚಿಕ್ಕ ಟ್ವಿಸ್ಟ್ ಕೊಟ್ಟಿದ್ದಾರೆ ನಮ್ಮ ಶ್ರೇಯಸ್ ಅವರು. ಈ ಹಾಡು ಇವತ್ತು ಲಾಂಚ್ ಆಗ್ತಿರೋದು ನಮ್ಮ ನಾಗೇಂದ್ರ ಪ್ರಸಾದ್ ಸರ್ ಬರೆದಿರುವಂತ ಅದ್ಭುತವಾದ ಲಿರಿಕ್ಸ್ ಇದೆ ಈ ಹಾಡಿಗೆ. ಸೊ ಅವ್ರ ಲಿರಿಕ್ಸ್ ಬರೆದ್ರೆ ಎಷ್ಟು ಚೆನ್ನಾಗಿರುತ್ತೆ, ಎಷ್ಟು ಮೀನಿಂಗ್ಫುಲ್ ಆಗಿರುತ್ತೆ ನಿಮಗೆ ಗೊತ್ತು. ಸೊ ಅದ್ರದ್ದು ಇಂಗ್ಲಿಷ್ ಲಿರಿಕ್ಸ್ ಇದೆ ಒಂದ್ 4 ಲೈನು ಸರ್. ಅದನ್ನ ನೀವು ಒಂದ್ ಚಿಕ್ಕ ಟಾಸ್ಕ್ ಇದೆ, ಅದು ಸ್ಕ್ರೀನ್ ಮೇಲೆ ಪ್ಲೇ ಆಗುತ್ತೆ. ಅದನ್ನ ನೀವು ಕನ್ನಡದಲ್ಲಿ ಕನ್ವರ್ಟ್ ಮಾಡಬೇಕು. ಮಾಡಿದ್ಮೇಲೆ ಆಕ್ಚುಯಲ್ ಸಾಂಗ್ ಪ್ಲೇ ಆಗುತ್ತೆ.
ನಿಜವಾಗ್ಲು you want to translate? Hero ಇಲ್ಲ ಇದಾರೆ, ಹೀರೋ ಮಾಡ್ಲಿ, ಸ್ವಾಮಿಗಳು ಬೇರೆ ಆಗಿದ್ದಾರೆ.
ಎಲ್ರಿಗೂ ನಮಸ್ಕಾರ ಅಣ್ಣ. First of all thank you ಬಂದಿದ್ದಕ್ಕೆ.
ಕವಚ
ಸೊ ನನಗೊಂದು ಆಸೆ ಇತ್ತು, ಏನಕ್ಕೆ ಅಂತ ಹೇಳಿದ್ರೆ ಪ್ರತಿಯೊಬ್ಬ ಹುಡುಗ ಇಲ್ಲ ಹುಡುಗಿ ಭಾವನೆ ಇರೋದೇ ಈ ಸಾಂಗ್. ಅಂದರೆ ಪ್ರೀತಿಸೋರ್ನ ಮಿಸ್ ಮಾಡ್ಕೊಂಡಾಗ ಅದ್ರ ಸಾಂಗ್ನ ನಾವು ಡೈರೆಕ್ಟಾಗಿ ಲಾಂಚ್ ಅನ್ನೋಕ್ಕಿಂತ ಇಂಗ್ಲೀಷಲ್ಲಿ ಲೈನ್ಸ್ನ ಟ್ರಾನ್ಸ್ಲೇಟ್ ಮಾಡಿದೀವಿ. ಸೊ ನೀವು ಲೈನ್ಸ್ ಓದಿ 4 ಲೈನ್ ಕನ್ನಡದಲ್ಲಿ ಹೇಳಾದ್ಮೇಲೆ ಆ ಸಾಂಗ್ನ ಕೇಳಿಸ್ತೀನಿ. So can you have the lyric sheet? ಹಾಂ, ಕವಿರಾಜ್ ಸರ್ ಕರಿತೀವಿ. ಕವಿರಾಜ್ ಸರ್ ದಯವಿಟ್ಟು ವೇದಿಕೆ ಮೇಲೆ ತಾವು ಬರಬೇಕು.
ಬನ್ನಿ ಕವಿರಾಜ್ ಸರ್, ಬನ್ನಿ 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 ಬನ್ನಿ. ಡ್ಯಾಡಿ ಬೇಡವಾ?
ಯಾಕೆ Kaviraj sir, first of all Kaviraj sir thank you.
Daddy ಡ್ಯಾಡಿ ಬೇಡವಾ ಚಿನ್ನ?
ಯಾಕಂದ್ರೆ ಡ್ಯಾಡಿನಾ? ಓಕೆ ಡ್ಯಾಡಿ ನೀವು ಬರಬೇಕು. ಇಲ್ಲ ನೀವು ಬರ್ಬೇಕು, ಚೆನ್ನಾಗಿರುತ್ತೆ ಆ್ಯಕ್ಚುಲಿ.
ಅದೆಲ್ಲ ಇಲ್ಲ, ಬರ್ಬೇಕು.
ನೀವು ಬರಬೇಕು, ಯಾಕಂದ್ರೆ ನೀವು ಏನು ನಡೀತಾರೆ ಏನು ಗೊತ್ತಿರಲ್ಲ ನಿಮಗೆ.
ಹಲೋ ಹಲೋ,
ನಮ್ಮ
ಮಜಾ ಇರುತ್ತೆ. ಎರಡೆರಡು ಲೈನ್ ಒಬ್ಬೊಬ್ರಿಗೆ ಕೊಡೋಣ.
ರಮೇಶ್ ಅಣ್ಣನವರು ದಯವಿಟ್ಟು
ಅಣ್ಣ ಬಂದ್ಬಿಡಿ
ರಮೇಶ್ ಸರ್ ದಯವಿಟ್ಟು ಬನ್ನಿ ಬನ್ನಿ ಬನ್ನಿ.
ಅಣ್ಣ ಬರ್ಬೇಕಣ್ಣ.
ಬಂದ್ಬಿಡಿ ಬಂದ್ಬಿಡಿ.
Can we have the lyric sheet
Okay, lyrics please. ಸ್ವಲ್ಪ ಸೈಡ್ ಬನ್ನಿ ಎಲ್ಲ.
ಓ, ಇದನ್ನ ನಾವು ಟ್ರಾನ್ಸ್ಲೇಟ್ ಮಾಡ್ಬೇಕು ಇವಾಗ.
ಅಣ್ಣ?
ಫಸ್ಟ್ ಎರಡು ಲೈನ್ ನಾನು ಹೇಳ್ತೀನಿ sir.
ಎಸ್ ಅಣ್ಣ, First part ಅಣ್ಣ.
7 hills, 7 oceans. Did you sit somewhere beyond that? I can't see you.
I don't know the route.
ಮೊದಲಿಗೆ ಎಲ್ರಿಗೂ ನಮಸ್ಕಾರ. Thank you so much for having me here. ಇದೊಂದು ಒಳ್ಳೆ ಟಾಸ್ಕ್ ಕೊಟ್ಟಿದ್ದಾರೆ. Lovely meeting you all. ಎಲ್ರಿಗೂ happy new year and happy Sankranti to everyone. ಇದನ್ನ ಟಾಸ್ಕ್ ಕೊಟ್ಟಿದ್ದಾರೆ, ನೋಡ್ಬಿಡ್ತೀನಿ. 7 ಬೆಟ್ಟಗಳು, 7 ಸಮುದ್ರಗಳು, ಸಾಗರ ಸಮುದ್ರ.
Okay, second line.
ಈಗ ಕವಿರಾಜ್ ಅವರು ಹೇಳ್ತಾರೆ,
<laughs> Did you sit somewhere?
Did you sit somewhere beyond that I can't see you?
Huh.
ಅದೇ ಏಳು ಸಾಗರ ಮತ್ತು ಏಳು ಸಮುದ್ರದ ಆಚೆ ಎಲ್ಲಾದ್ರೂ ಕೂತಿದೀಯಾ? Beyond that I can't see you. ಅದ್ರ ಆಚೆಗೆ ನನ್ಗೆ ಕಾಣಿಸ್ತಾ ಇಲ್ಲ, ನೀನು ಎಲ್ಲಿದೆಯಾ ಅನ್ನೋ feeling.
Oh. Okay. I don't know the route. I don't know the distance.
ನಾನು ಹೇಳ್ಬೇಕಾ?
Murali sir.
I don't know the route, I don't know the distance. ನನಗೆ ದಾರಿ ಗೊತ್ತಿಲ್ಲ, ನನಗೆ ದೂರ ಅನ್ನೋದು ಗೊತ್ತಾಗ್ತಿಲ್ಲ. My heart failing, ನನ್ನ ಹೃದಯ ಸೋಲ್ತಾ ಇದೆ. ಸರ್ಚಿಂಗ್ ಫಾರ್ you, ನಿನ್ನನ್ನು ಹುಡುಕಾಡ್ತಾ ಇದ್ದೀನಿ.
ಆಯ್ತು, ಈಗ ಮಂಜು ಸರ್ಗೆ ಎರಡು ಲೈನ್ ಕೊಡೋಣ.
ಹೌದು ಮಜಾನ.
ಮಂಜು My life is for you, oh my love. Easy.
ನನ್ನ ಜೀವನ ಯಾವಾಗಲೂ ಸದಾ ನೀನು.
Oh,
ಹೊಸ ಲೈನು.
ಅಬ್ಬಾ, correct.
so we have to get together.
ನಾವ್ ಯಾವಾಗಲೂ ಜೊತೆಯಾಗಿರೋಣ.
If things won't end here, I will die because my life is for you.
ನೀನಿಲ್ಲ ಅಂದ್ರೆ ನಾನು ಬದುಕಲ್ಲ, ಅಂದ್ರೆ ಬದುಕ್ತೀನಿ, ಸುಮ್ಮನೆ ಇಲ್ಲ ಇಟ್ಟಾಗ್ತೀನಿ. ಅಲ್ಲ ರೀ, ನಾನು ಓದಿದ 4ನೇ ಕ್ಲಾಸ್, ನಮ್ಮನ್ನ ಯಾಕ್ರಿ ತಂದೆ ಇಂಗ್ಲೀಷಲ್ಲಿ ಹೇಳ್ಕೊಡ್ತಾರೆ? ನಾನು ಪಡ್ತೀನಿ 4 class sir English.
Can we have the first part of the song, please? Audio ಕೇಳೋಣ.
Sir ಒಂದು ನಿಮಿಷ, ಒಂದು ನಿಮಿಷ. ಈ ಸಾಂಗ್ನ ನಾವು ಸುಮಾರು ಜನತೆಯಲ್ಲಿ ಒಳ್ಳೆ ಬೇಸ್ ಸಿಂಗ್ ಬೇಕು ಅಂತ ನಾವು ಆಡ್ತೋ. ನಮ್ಗೆ ಇದಕ್ಕೆ ಯಾರು ಸುಟಲ್ಲ. ನಮ್ಮ ರಾಮಕೃಷ್ಣ ಹರೀಶ್ ರಾಮಕೃಷ್ಣ ಅಂತ ಸಾಫ್ಟ್ವೇರ್, ಹರೀಶ್ ಶಿವರಾಮಕೃಷ್ಣ ಸಾಫ್ಟ್ವೇರ್ ಅಲ್ಲ, ಅವ್ರ ಕೈಲಿ ಆಡ್ಸಿದ್ವಿ.
ಹರೀಶ್ ಶಿವರಾಮಕೃಷ್ಣ.
ಫ್ಯಾಂಟಾಸ್ಟಿಕ್ ಹಾಡು, ಮನಸ್ಸಿಗೆ ಮನಕ್ಕೆ ಹಿಡಿತದೆ ಈ song. This year very big hit ಅಂತ ಹೇಳ್ತೀನಿ.
ಸುಮ್ಮನೆ ಹೇಳ್ಬಾರ್ದು, ಮೇಡಮ್ ಇಲ್ಲದ್ರೆ ಹೀರೋಯಿನ್ ಅವ್ರು ಇಲ್ಲೇ ಇದ್ದಾರೆ.
Correct.
And why not and
Can we have Priya on stage please? Priya ದಯವಿಟ್ಟು ಬನ್ನಿ.
ಎಸ್ ಪ್ರಿಯಾ, ದಯವಿಟ್ಟು ನೀವು ಬರಬೇಕು on stage please.
combination, we would like to see how well ನೀವು ಅವ್ರಿಗೆ ಟ್ರಾನ್ಸ್ಲೇಟ್ ಮಾಡ್ತೀರಾ and how well she can actually say that, right? Okay, you tell in English, he tell in Kannada. Is that okay?
This part ತೋರಿಸ್ಬಿಡ್ತೀನಿ ಅವ್ರಿಗೆ.
ಅಣ್ಣ, ಇದು ನಮ್ಮ ರಮೇಶ್ ಅಣ್ಣ ಹೊಟ್ಟೋಗಿದ್ದಾರೆ, ಅವ್ರು ಯಾವುದೋ ಲಿರಿಕ್ಸ್ ಗೆಸ್ ಮಾಡಿಲ್ಲ. ದಯವಿಟ್ಟು ಅವರು ನೀವು ಸ್ಟೇಜ್ ಮೇಲೆ ಬಂದು ದಯವಿಟ್ಟು ಒಂದು ಎರಡು ಲಿರಿಕ್ಸ್ ಗೆಸ್ ಮಾಡಿ. ಇಂಗ್ಲೀಷಲ್ಲಿ ನೀವು ದಯವಿಟ್ಟು ಕನ್ನಡದಲ್ಲಿ ಹೇಳಲೇಬೇಕಣ್ಣ, ದಯವಿಟ್ಟು. ಇದು ಇಲ್ಲ ಅಣ್ಣ, ನೀವು ತುಂಬ ಚೆನ್ನಾಗಿ ಮಾತಾಡ್ತೀರಾ.
ಸರ್, ನಾ ಹೆಲ್ಪ್ ಮಾಡ್ತೀನಿ ಬನ್ನಿ ಸರ್,
ಇಲ್ಲ ಇಲ್ಲ, ದಯವಿಟ್ಟು ನೀವು ಬರಬೇಕು ಸ್ಟೇಜ್ ಮೇಲೆ. ಒಂದು ಎರಡು ಲೈನ್ ಹೇಳ್ಬೇಕು ತಾವು, ದಯವಿಟ್ಟು ಬರಲೇಬೇಕು ಸ್ಟೇಜ್ ಮೇಲೆ.
ಒಂದ್ ಎರಡು ಲೈನ್.
ಬೇಡ, ನಾನು ಹೇಳ್ಕೊಡ್ತೀನಿ, ಬೇಡ, ನಾನು ಹೇಳ್ಕೊಡ್ತೀನಿ, ಬೇಡ, ಈಸಿಯಾಗಿರೋದು ಹೇಳ್ಕೊಡ್ತೀನಿ. ಸೆಕೆಂಡ್ ಪಾರ್ಟ್ ತಾನೆ?
ಹಾಂ,
ಹಾ
Where did you go to tell me?
ಹಾ.
Where did you go tell me?
tell me.
Oh,
Where did you go tell me my Radhe Radhe, where did you go without telling?
ಕನ್ನಡದಲ್ಲಿ ಹೇಳಿ ಸರ್.
where did you go tell me? ಎಲ್ಲೋದೆ ನೀನು ಹೇಳು?
ಎಲ್ಲೋದಪ್ಪ ನೀನು?
ನನ್ನ ರಾಧೆ ರಾಧೆ,
ಓ, ರಾಧೆ ಹತ್ರ ಹೋದಾ?
ಹಾ, ನನ್ನ ರಾಧೆ ರಾಧೆ.
ರಾಧೆ ರಾಧೆ, ಹಾಂ.
Where did you go without telling me? ಎಲ್ಲಿ ಹೋದೆ ನನಗೆ ಹೇಳ್ದಂಗೆ ನೀನು?
ಓ, ಎಲ್ಲೋದಪ್ಪ ನನಗೆ ಹೇಳಿದಿರ ನೀನು?
ಮೈ ರಾಧೆ ರಾಧೆ, ನನ್ನ ರಾಧೆ ರಾಧೆ.
Priya should guess the line. I waited without you with extreme pain, Radhe.
I waited waited without you. ನಾನು ಕಾದೆ ಕಾದೆ ನೀನಿಲ್ಲದೆ, ನಾನು ಕಾದೆ ಕಾದೆ ನೀನು ಇಲ್ಲದೆ.
ನಾನು ಕಾದೆ ಕಾದೆ ನೀನು ಇಲ್ಲದೆ.
ಏ ವಾವ್, ಎಷ್ಟು ಚೆನ್ನಾಗಿ ಮಾತಾಡ್ದೆ.
ಅಣ್ಣ, ನೀವು ಸಖತ್ತಾಗಿ ಕೊಡ್ತೀರಾ. Let's have a round of applause.
ಇನ್ನೊಂದು ಅದು
ಇದು I will be with you, I will give my birth to you, don't kill the nest in my heart.
I will be with you, ನಾನು ನಿನ್ ಜೊತೆ ಇರ್ತೀನಿ.
ನಾನು ನಿನ್ ಜೊತೆ ಇರ್ತೀನಿ.
ಆಹಾ, I will give my birth to you, ನಾನು ನನ್ನ ಜನ್ಮವನ್ನು ನಿನಗೆ ಕೊಡ್ತೀನಿ.
With whom?
ನಾನು ನನ್ನ ಜನ್ಮವನ್ನು
ನಾನು ನನ್ನ ಜನ್ಮವನ್ನು ನಿನಗರ್ಪಿಸ್ತೀನಿ.
ನಿನಗರ್ಪಿಸ್ತೀನಿ. ಡೋಂಟ್, ಅದೇನಪ್ಪ, ಡೋಂಟ್.
ನನ್ನ ಎದೆಲಿರೋ ಗೂಡನ್ನ.
ಹಾ, ಕರೆಕ್ಟ್. ನನ್ನ ಎದೆಲಿರೋ
ನನ್ನ ಎದೆಲ್ಲಿರೋ ಗೂಡನ್ನ
ಗೂಡನ್ನ ಸಾಯಿಸ್ಬೇಡ.
ಸಾಯಿಸ್ಬೇಡ.
ವಾವ್, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. Very good, very good. So happy, so happy.
Thank you.
ಅಣ್ಣ, ಫುಲ್ ಸಾಂಗ್ ನೋಡೋಣ ಇವಾಗ.
ನೋಡ್ಬೋಣ. ಈಗ ಸಾಂಗ್ ರಿಲೀಸ್ ಆಗ್ತಿದೆ. Let's wish all the best for Vishnu Priya and team and lovely combination. First song ಈಗ ರಿಲೀಸ್ ಆಗ್ತಾ ಇದೆ, ಎಲ್ಲ ನೋಡಿ ಆಶೀರ್ವಾದ ಮಾಡಿ. Thank you so much. Shreyas is a very talented guy. ನೀವು you are a very talented guy. Dance, fights, ಆಮೇಲೆ ನಿಮ್ಮ ಫಸ್ಟ್ ಫಿಲ್ಮ್ ಇಂದನೂ ನೋಡ್ಕೊಂಡು ಬರ್ತಿದ್ದೀನಿ. You are very hard work, sincere ಆಗಿ ಬಹಳ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತೀರಾ. ಬಹಳ ದೂರ ಇಲ್ಲ ತುಂಬಾ ದೊಡ್ಡ ಸಕ್ಸಸ್ ಸಿಗಕ್ಕೆ ನಿಮಗೆ. ವಿಷ್ಣುಪ್ರಿಯ ಟ್ರೈಲರು ಹಾಗೂ ಸಾಂಗ್ಸ್ ನೋಡಿದಾಗ I feel really good, especially ನಿಮ್ಮ ಹಾಗೂ ಪ್ರಿಯಾ ಅವರ combination. It looks really good, very good work. I good luck you and ನಿಮ್ಮ ಎಂಟೈರ್ ಟೀಮ್ಗೆ ಒಳ್ಳೇದಾಗಲಿ. ಕೆಲವು ಸಿನಿಮಾಗಳು ಇಷ್ಟವಾಗ್ತವೆ, ಕೆಲವು ಸಿನಿಮಾಗಳು ಹತ್ರವಾಗ್ತವೆ. ಬಹುಶಃ ಈ ಸಿನಿಮಾ ಬಹಳ ಹತ್ರವಾಗುವಂತ ಒಂದು ಸಿನಿಮಾ ಅಂತ ನಾನು ಅನ್ಕೊಂಡಿದ್ದೀನಿ. ಲವ್ ಇದೆ, ಪೇನ್ ಇದೆ, ಆ್ಯಂಡ್ ಒಳ್ಳೊಳ್ಳೆ ಸಾಂಗ್ಗಳಿದೆ, ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಆ್ಯಂಡ್ ಡೈರೆಕ್ಷನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಇನ್ ಡ್ಯಾಡಿ ಪ್ರೊಡಕ್ಷನ್, ಮಂಜಣ್ಣನ ಪ್ರೊಡಕ್ಷನ್, ಸೊ ಎರಡು ಮಾತಿಲ್ಲ, ಚೆನ್ನಾಗಿ ಬಂದಿರುತ್ತೆ. ಈ ಮೂಲಕ ಪ್ರತಿಯೊಬ್ಬರಿಗೂ, ಚಿತ್ರಪ್ರೇಮಿಗಳಿಗೆ, ಸಿನಿಮಾನ ಇಷ್ಟಪಡೋರ್ಗೆ, ಒಳ್ಳೊಳ್ಳೆ ಸಿನಿಮಾಗಳು ಓಡಬೇಕು, ನಿಂತ್ಕೋಬೇಕು ಅಂತ ಆಸೆ ಪಡೋರ್ಗೆ ಈ ಸಿನಿಮಾನ ನೋಡಿ ಆಶೀರ್ವಾದ ಮಾಡಿ. ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಬರಲಿ, ಇನ್ನೂ ಎಲ್ಲ ಕಲಾವಿದರಿಗೂ ಒಳ್ಳೇದಾಗಲಿ ಈ ಮೂಲಕ ಅಂತ ಹೇಳ್ತಾ ಮತ್ತೊಮ್ಮೆ I wish you all the very best. Shreyas ಸ್ವಾಮಿಗಳೇ, good luck you, all the very best, all the very best.
Shreyas ನನ್ ಕಿವಿಲ್ ಬಂದು ಒಂದು ಕ್ವಶನ್ ಹೇಳಿದ್ರು, ಇಷ್ಟು ಇಂಟೆನ್ಸಿಟಿಲಿ ಲವ್ ಆಗಿತ್ತಾ ಅಥವಾ ಇಂಟೆನ್ಸಿಟಿ ಅಥವಾ ಈ ತರದ್ದು ಸಾಂಗ್ಗಳು ನೋಡಿದಾಗ ಏನ್ ನೆನಪಾಗತ್ತೆ, ಬ್ರೇಕಪ್ಗಳು, ಆ ತರದ್ದು ಹಾರ್ಟ್ ಬ್ರೇಕು ಎಲ್ಲ?
ಬ್ರೇಕಪ್ ಆಗಿತ್ತು.
<laughs> ಯಾರು ಜೀವನದಲ್ಲಿ ಪ್ರೀತಿ ಮಾಡದಿರೋರು ಇದ್ದಾರೆ?
ಯಾರು ಇಲ್ಲ.
ಪ್ರೀತಿಸದೇ ಇರೋರು ಯಾರಿದ್ದಾರೆ? ನೋವಾಗದಿರೋ ಮೋಕ್ಷಿ ಒಂದ್, ನಾನು ಜಸ್ಟ್ ಒನ್ ಲವ್ ಬಗ್ಗೆ ಮಾತಾಡ್ತಾ ಇದ್ದೀನಿ, 10 10 20 ಅಲ್ಲ. ಪ್ರಾಪರ್ ಆಗಿ ಒನ್ ಲವ್ ಸಿನ್ಸಿಯರ್ ಆಗಿ ಮಾಡಿ ನೋವಾಗಿ ಹರ್ಟ್ ಆಗಿ ಮತ್ತೆ ರೀಮ್ಯಾಚ್ ಆಗಿರೋದು. ನೀನ್ ಬಿಡು ಚಿನ್ನ, ನೀನ್ ಬೇರೆ ತರ ಅದ್ ಬೇಡ. ಸೊ ಎಲ್ರಿಗೂ ಆ ನೋವು ಅನ್ನೋದಿರುತ್ತೆ ಅನ್ಸುತ್ತೆ ಈ ಪ್ರೀತಿ ಅನ್ನೋ ವಿಚಾರ ಬಂದಾಗ. ಬಹುಶಃ ನನಗೂ ಆಗಿದೆ, ನಂದೇ ಆದಂಥ ಎಕ್ಸ್ಪೀರಿಯನ್ಸ್. ನಾನು ಲವ್ ಮಾಡಿದ್ದೀನಿ, ನಾನು ಲವ್ ಮಾಡೇ ಮದುವೆ ಆಗಿದ್ದು. ನನಗೂ ಅದ್ರ ಅಣುಕು ತುಣುಕುಗಳೆಲ್ಲ ನನಗೂ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದೆ. ಎಲ್ಲೆಲ್ಲಿ ನೋವಾಗಿತ್ತು, ಎಲ್ಲೆಲ್ಲಿ ಬೇಜಾರಾಗಿತ್ತು, ಎಲ್ಲೆಲ್ಲಿ ಖುಷಿ ಆದ್ವಿ. ಆಮೇಲೆ I think ಈ ಪೇನ್ ಅನ್ನೋದು it just keeps coming.
And we should also know, ಅದು ಬಂದ ಮೇಲೆ ಅದು ಗೊತ್ತಿರೋ ನೆಕ್ಸ್ಟ್ ಕೆಲಸ ಹೋಗ್ಬೇಕು ಅಂತ.
Permanent ಅಣ್ಣ ಇದು.
ಸೊ ಅದು ಬರೋದೇ ಹೋಗಕ್ಕೆ. So I think that is what life is, and don't worry about other things. ಒಳದಾಗ್ಲಿ ಚಿನ್ನ, ಯಾರು ಹೆಂಗಾರ ಇರಲಿ, ಏನಾರ ಮಾಡ್ಕೊಂಡಿರ್ಲಿ, ಈ ಲವ್ ಸ್ಟೋರಿನ ನೋಡಿ ಅವ್ರವ್ರ ಲವ್ ಸ್ಟೋರಿ ಜ್ಞಾಪಕಕ್ಕೆ ಬರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ನಿಮ್ಗೆ ಒಳ್ಳೇದಾಗ್ಲಿ. That's what I would like to say.
Thank you.
Thank you.
Thank you, thank you so much sir.